ದೇಶದ ಆರ್ಥಿಕ ರಾಜಕೀಯ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಭ್ರಷ್ಟಾಚಾರವು ಒಂದು ಪ್ರಮುಖ ಅಡಚಣೆಯಾಗಿದೆ ಎಂದು ನಾನು ನಂಬುತ್ತೇನೆ ಭ್ರಷ್ಟಾಚಾರವನ್ನು ಖಾಸಗಿ ವಲಯದಂತಹ ಎಲ್ಲ ಪಾಲುದಾರರು ಒಟ್ಟಾಗಿ ಕೆಲಸ ಮಾಡಬೇಕು ಮಾಡಬೇಕಾಗುತ್ತದೆಂದು ನಾನು ನಂಬುತ್ತೇನೆ ಪ್ರತಿ ನಾಗರಿಕನು ಜಾಗರೂಕನಾಗಿದ್ದು ಎಲ್ಲ ಸಮಯದಲ್ಲೂ ನಾನು ಈ ರೀತಿ ಪ್ರತಿಜ್ಞೆ ಮಾಡುತ್ತೇನೆ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕತೆ ಮತ್ತು ಕಾನೂನಿನ ನಿಯಮಗಳನ್ನು ಅನುಸರಿಸುತ್ತೇನೆ ಲಂಚವನ್ನು ಪಡೆಯುವುದಿಲ್ಲ ಹಾಗೂ ಪಾದದರ್ಶಕ ಮತಪಾದದರ್ಶಕ ನೀತಿಗೆ ನಿರ್ವಹಿಸುತ್ತೇನೆ ನೀತಿಗೆ ನಿರ್ವಹಿಸುತ್ತೇನೆ ಸಾರ್ವಜನಿಕತಾ ಶಕ್ತಿಯಲಿ ಸಾರ್ವಜನಿಕತಾ ಶಕ್ತಿಯಲಿ ಆರೆ ನಿರ್ವಹಿಸುತ್ತೇನೆ ಆರೆ ನಿರ್ವಹಿಸುತ್ತೇನೆ ವೈಯಕ್ತಿಕ ನಡವಳಿಕೆಯಲಿ ವೈಯಕ್ತಿಕ ನಡವಳಿಕೆಯಲಿ นิಷ್ಟ ಪ್ರದರ್ಶಿಸುವ นิಷ್ಟ ಪ್ರದರ್ಶಿಸುವ ಮೂಲಕ ಹೊಮ್ಮರ ಆದರಿಯಾಗಿರುತ್ತೇನೆ ಆದರಿಯಾಗಿರುತ್ತೇನೆ तेने आदि मारतेने जागरूक गुरु सबका आचार्य अंग